ಎಲ್ಲರಿಗೂ ನಮಸ್ಕಾರ ರೀ. ಒಂದು ಚಟ್ನಿ ಮಾಡಿ ತೋರ್ಸಕತ್ತೀನಿ ಇವತ್ತು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ರುಚಿಕರವಾದ ಚಟ್ನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಪುರಿ ಜೊತೆ ಈ ಚಟ್ನಿ ತಿಂದರೆ ಏನಂತೀರಿ, ಸೂಪರ್ ಟೇಸ್ಟಿಯಾಗಿರ್ತೈತಿ ಈ ಚಟ್ನಿ. ಕೊಬ್ಬರಿ ಚಟ್ನಿ ಇದಕ್ಕೆ ಮ್ಯಾಚ್ ಆಗೋದಿಲ್ಲ. ನೀವು ಈ ಚಟ್ನಿ ಮಾಡ್ಕೊಂಡು ನೋಡ್ರಿ ಒಂದು ಸಾರಿ, ಎಷ್ಟು ಸಖತ್ತಾಗಿರ್ತೈತಿ. ಈಗ ನಾ ಮಾಡೋ ವಿಧಾನ ತೋರ್ಸಕತ್ತೀನಿ. ಮಿಕ್ಸರ್ ಜಾರಿಗೆ ನಾನು ಪುಟಾಣಿ ಹಾಕ್ಕೊಂಡೀನಿ. ನಿಮ್ಗೆ ಎಷ್ಟು ಪ್ರಮಾಣ ಬೇಕು, ನೀವು ಎಷ್ಟು ಜನರು ಅದಿರಿ ಅದ್ರ ಮೇಲೆ ನೀವು ಪುಟಾಣಿ ತೊಗೋಬೇಕಾಗುತ್ತೆ. ಪುಟಾಣಿ ಅಂದ್ರೆ ಹುರುಗಡ್ಲೆ ಅಂತೇವಲ್ಲ, ಹುರಿಗಡ್ಲೆ ನಾವು ಪುಟಾಣಿ ಅಂತೀವಿ. ಭಾಳ ಮಸ್ತ್ ಇರ್ತೈತಿ. ಇದು ಸಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕು, ಡ್ರೈ ಪುಡಿ ಮಾಡ್ಕೊಂಬರ್ಬೇಕು. ಈಗ ಪ್ಯಾನ್ ಇಟ್ಕೊಂಡೀನಿ, ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ. ಭಾಳ ಸಿಂಪಲ್ ಐತಿ ಈ ಚಟ್ನಿ, ಆ ರುಚಿ ಮಾತ್ರ ಸಖತ್ತಾಗಿರ್ತೈತಿ. ಎಣ್ಣೆ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ ಈ ಚಟ್ನಿಗೆ, ಎಣ್ಣೆ ಪ್ರಮಾಣ ಜಾಸ್ತಿ ಇರಬೇಕು. ಮತ್ತು ಇದು ಗಟ್ಟಿಯಾಗಿ ಮಾಡಬಾರ್ದು ಈ ಚಟ್ನಿನ. ಮುಂದೆ ನೋಡ್ತಾ ಹೋಗ್ರಿ, ಗೊತ್ತಾಗುತ್ತೆ ನಿಮ್ಗೆ. ಭಾಳ ಸಿಂಪಲಾಗಿ ಮಾಡ್ಕೋಬೋದು. ನೋಡ್ಬೋದು, ಈಗ ನಾನು ಎಣ್ಣೆ ಕಾದಿಂದ ಸಾಸಿವೆ ಹಾಕ್ಕೊಂಡೇನಿ. ಒಂದು ಅರ್ಧ ಟೀ ಚಮಚ ಸಾಸಿವೆ ಹಾಕ್ಕೊಳ್ರಿ, ಚಟ್ಪಟ್ ಅಂತ ಸಿಡಿಲ್ರಿ ಇವು. ಈ ಥರ ಚಟ್ನಿ ರೆಸಿಪಿ ನಾನು ತೋರಿಸಿದೇನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಮತ್ತು ಕೆಂಪು ಚಟ್ನಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಕೆಂಪು ಚಟ್ನಿ ಅದು ಮಾಡಿ ತೋರಿಸಿದ್ದೀನಿ. ಆ ರೆಸಿಪಿ ಭಾಳಷ್ಟು ಜನರು ಇಷ್ಟಪಟ್ಟಿರಿ, ಭಾಳ ಇಷ್ಟಪಟ್ಟು ಕಮೆಂಟ್ ಕೂಡ ಮಾಡಿರಿ, ಮತ್ತು ಬೇರೆ ಬೇರೆ ಚಟ್ನಿ ತೋರಿಸ್ರಿ ಅಂತ ಹೇಳಿ. ಈಗ ಮತ್ತೊಂದು ಚಟ್ನಿ ಬೆಟಗೇರಿ ಚಟ್ನಿ ನೋಡ್ಬೋದು. ಕರಿಬೇ ಹಾಕ್ಕೊಂಡೇನಿ. ಸಣ್ಣಗೆ ಈರುಳ್ಳಿ ಹೆಚ್ಕೋಬೇಕು ಈ ಥರ. ಒಂದು ದೊಡ್ಡ ಸೈಜಿಂದ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಇರಲಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಇದ್ವು, ಇವು ಭಾಳ ಹಾಕಿಬಿಟ್ಟಿದ್ದೆ, ಅದಕ್ಕೆ ತೆಗಿದೆ. ನಿಮಗೆ ಖಾರ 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 ಜಾಸ್ತಿ ಬೇಕು ಅಂತಂದ್ರೆ ಖಾರದ ಪ್ರಮಾಣ ನೀವು ಜಾಸ್ತಿ ಮಾಡ್ಕೋಬೋದು ಮೆಣಸಿನ್ಕಾಯಿ ಹಾಕ್ಕೊಂಡು. ಖಾರ ಇದ್ರನ್ನ ಈ ಚಟ್ನಿ ಭಾಳ ರುಚಿ ಆಗ್ತೈತಿ, ಸಪ್ಪೆ ಇದ್ರ ರುಚಿ ಇರೋದಿಲ್ಲ. ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಕರಿಬೇವು ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳೋಣ. ಆಮೇಲೆ ಅರಿಶಿನದ ಪೌಡ್ರು, ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ಫ್ರೈ ಮಾಡ್ಕೊಳೋಣ ರೀ. ಭಾಳ ಸಿಂಪಲ್ ರೀ ಮಾಡೋದು, ಅಷ್ಟು ರುಚಿ ಇರ್ತೈತಿ ನೋಡಿರಿ. ಉಪ್ಪು ಹಾಕ್ಕೊಂಡೇನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನದ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಪುರಿ ಜೊತೆ ಸಾಗು ಮತ್ತು ಈ ಚಟ್ನಿ ಒಂದು ಇದ್ಬಿಟ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಅಂತಲೇ ಹೇಳ್ಬೋದು. ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ಫ್ರೈ ಮಾಡ್ಕೊಳೋಣ, ಸ್ವಲ್ಪ ಫ್ರೈ ಆಗಬೇಕು, ಭಾಳ ಹೊತ್ತೇನು ಬೇಡ, ಸ್ವಲ್ಪ ಫ್ರೈ ಆಗಲಿ. ಈಗ ಉಪ್ಪು ಮತ್ತು ಇದನ್ನು ಹಾಕ್ಕೊಂಡಿದ್ನೆಲ್ಲ ಅರಿಶಿನದ ಪೌಡ್ರು, ಈಗ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಹುಳಿ ಹುಳಿ ಇರಬೇಕಿದು, ಹುಳಿ ಮತ್ತು ಖಾರ ಸ್ವೀಟು ಎಲ್ಲ ಮಿಕ್ಸ್ ಇರ್ತೈತೆ. ಸ್ವಲ್ಪ ಸ್ವೀಟ್ ಇರುತ್ತೆ ಈ ಚಟ್ನಿ, ಭಾಳ ಅಲ್ಲ, ಸ್ವಲ್ಪ ಸ್ವೀಟ್ ಇರುತ್ತೆ. ಈಗ ಸಕ್ಕರೆ ಹಾಕೊಂಡ್ಮೇಲೆ ನಾನು ಮಿಕ್ಸ್ ಮಾಡಿಕೊಂಡು ನಿಂಬೆ ರಸ ಹಾಕ್ಕೊಳಕತ್ತೀನಿ. ಇದಕ್ಕೆ ನಿಂಬೆ ರಸ ಹಾಕಲೇಬೇಕ್ರಿ ನೀವು, ಸಕ್ಕರೆನೂ ಹಾಕಲೇಬೇಕು, ಅಂದ್ರೆ ಟೇಸ್ಟು ಚಲೋ ಇರ್ತೈತಿ. ಈಗ ನಾನು ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಈಗ ನಿಂಬೆ ರಸ ಹಾಕ್ಕೊಂಡು, ಇದು ಒಗ್ಗರಣೆ ಆರಿಂದ ನಿಂಬೆ ರಸ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಕಹಿ ಬಂದ್ಬಿಡ್ತೈತಿ, ಅದೊಂದು ನೆನ್ಪಿಟ್ಕೊಳ್ರಿ. ಮತ್ತು ಈಗ ಪುಟಾಣಿ ನಾನು ಪುಡಿನ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾ ಈ ಒಗ್ಗರಣೆ ಸೇರಿಸ್ಕೊಂಡು ಆ ಒಗ್ಗರಣೆ ಪ್ಯಾನ್ ಇರ್ತೈತಲ್ಲ, ಅದ್ರಾಗ ಎಣ್ಣೆ ಒಗ್ಗರಣೆ ಎಲ್ಲ ಇರ್ತೈತಿ. ಹಿಂಗಾಗಿ ಆ ನೀರನ್ನ ಅದ್ರೊಳಗನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಇದಕ್ಕೆ ಗಟ್ಟಿ ಇರಬಾರ್ದು ಇದು. ನಾ ತೋರಿಸ್ತೇನೆ ಯಾವ ಹದಕ್ಕಿರಬೇಕು ಅಂತ. ಭಾಳ ಮಸ್ತ್ ಇರ್ತೈತೆ ರೀ ಈ ಚಟ್ನಿ. ಒಂದು ಸಾರಿ ಮಾಡ್ಕೊಂಡು ನೋಡಿರಿ ನೀವು, ಪದೇ ಪದೇ ಈ ಪುರಿ ಮಾಡಿದಾಗ ನೀವು ಈ ಚಟ್ನಿ ಮಾಡೇ ಮಾಡ್ತೀರಿ, ಅಷ್ಟು ಟೇಸ್ಟ್ ಆಗುತ್ತೆ ಈ ಪುರಿ ಜೋಡಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಒಗ್ಗರಣೆ ಪ್ಯಾನ್ ಒಳಗನ ಎಣ್ಣೆ ಪ್ರಮಾಣ ಇರೋದ್ರಿಂದ ಅದ್ರೊಳಗೆ ನೀರು ಹಾಕ್ಕೊಂಡು ನಾನು ಕಲ್ಸ್ಕೊಂಡು ಹಾಕ್ಕೊಂಡೀನಿ. ಉಪ್ಪು ನೋಡ್ಕೊಳ್ರಿ, ಒಂದು ಸ್ವಲ್ಪ ಕಡಿಮೆ ಇತ್ತು ಅನಿಸ್ತಂದ್ರೆ ನೀವು ಉಪ್ಪನ್ನ ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ರೆಡಿ ಆತ್ರಿ ನಮ್ಮ ಬೆಟಗೇರಿ ಚಟ್ನಿ ಪೂರಿ ಜೋಡಿ. ಒಂದು ಸಾರಿ ಈ ಥರ ಮಾಡಿಕೊಂಡು ಹೆಂಗಾತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನನ್ನ ರೆಸಿಪೀಸು ಇನ್ನೂ ಭಾಳಷ್ಟು ಮಾಡಿದ್ದೀನಿ, ಹಿಂದೆ ನೋಡಿಲ್ಲ ಅನ್ನೋರು, ಈಗ ಹೊಸದಾಗಿ ಬಂದವರು, ಹೊಸ ಸಬ್ಸ್ಕ್ರೈಬರು ನೋಡಿರಿ. ಎಂಥ
ಯಾವ ರೆಸಿಪಿ ಬೇಕು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಇದು ಒಂದು ಸಾರಿ ನೀವು ಈ ರೆಸಿಪಿ ಮಾಡಿ ಆ ಪುರಿ ಜೋಡಿ ತಿಂದು ನೋಡಿರಿ, ಎಷ್ಟು ಸಖತ್ತಾಗಿರ್ತೈತಿ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.